ವೀಕ್ಷಕರೇ ನಮಸ್ಕಾರ. ಈ ನಿಮ್ಮ BG plus ಪಕ್ಕಾ ಸುದ್ದಿ ವಾಹಿನಿಯ ಕಾವ್ಯ ಭಾನು ಸರಣಿಕೆಗೆ ಸ್ವಾಗತ. ಪ್ರತಿ ಭಾನುವಾರ ನಮ್ಮ ಕಲ್ಯಾಣ ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕ ಭಾಗದ ಕವಿ ಮತ್ತು ಕವಯಿತ್ರಿಯವರು ತಮ್ಮದೇ ಆದ ಕವಿತೆಗಳನ್ನು ವಾಚನ ಮಾಡುವ ಮೂಲಕ ತಮ್ಮ ಕಿರು ಪರಿಚಯವನ್ನು ಹೇಳುತ್ತಾ ಬಂದಿದ್ದಾರೆ. ಈ ವಾರದ ಕಾವ್ಯಭಾನು ಸರಣಿಕೆಯಲ್ಲಿ ನಮ್ಮ ಗದಗ ಜಿಲ್ಲೆಯ ಮಲ್ಲ ಸಮುದ್ರದ ಯುವ ಕವಿಗಳು ಹಾಗೂ ನಮ್ಮ ಕುಷ್ಟಗಿಯ BRP BRCಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಶ್ರೀಕಾಂತ್ ಬೆಟಗೇರಿ ಅವರು ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರು ಹಲವಾರು ಕಥೆಗಳನ್ನು, ಕವನಗಳನ್ನು ಬರೆದಿದ್ದಾರೆ. ಜೊತೆಗೆ ಹಲವಾರು ಸಮ್ಮೇಳನಗಳಲ್ಲಿ ಪಾಲ್ಗೊಂಡು ತಮ್ಮ ಕವಿತೆಗಳನ್ನು ವಾಚನ ಮಾಡಿದ್ದಾರೆ. ಅವರ ಕವಿತೆ, ಅವರ ಸಾಹಿತ್ಯ ಚಟುವಟಿಕೆಯನ್ನು ಗಮನಿಸಿ ಹಲವಾರು ಸಾಹಿತ್ಯಾಸಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅವರು ಅವರದೇ ಆದ ಒಂದು ಕವಿತೆಯನ್ನು ವಾಚನ ಮಾಡಲು ನಮ್ಮ ವೇದಿಕೆ ಆಗಮಿಸಿದ್ದಾರೆ. ಬನ್ನಿ, ಅವರೊಂದಿಷ್ಟು ಮಾತನಾಡೋಣ. ಸರ್ ನಮಸ್ಕಾರ.
ನಮಸ್ತೆ, thank you.
ನಮ್ಮ BG plus ಪಕ್ಕಾ ಸುದ್ದಿ ವಾಹಿನಿ ವೇದಿಕೆಗೆ ತಮಗೆ ಸ್ವಾಗತ.
Thank you sir, ತಮಗೂ ಕೂಡ.
ಸರ್, ಈಗ ತಾವು ಹಲವಾರು ಪತ್ರಿಕೆಗಳಲ್ಲಿ ತಮ್ಮ ಲೇಖನಗಳು ಪ್ರಕಟಗೊಂಡಿವೆ. ಜೊತೆಗೆ ಕಥೆಗಳನ್ನು ತಾವು ಬರಲಿಕ್ಕೆ ಆರಂಭಿಸಿದ್ದೀರಿ ಅಂತಂದು ನಾವು ಕೇಳ್ಪಟ್ವಿ. ಈ ಕಥೆಗಳನ್ನು ಬರೆಯಲು ಮತ್ತು ಈ ಕವಿತೆ ರಚನೆ ಮಾಡಲು ಏನ್ ಪ್ರೇರಣೆ ಸರ್? ಈ ಆಸಕ್ತಿ ತಮಗೆ ಯಾವ ವಯಸ್ಸಿನಲ್ಲಿ ಮೂಡಿತು?
ಕತೆಗಳನ್ನ ಮತ್ತು ಕವಿತೆಗಳನ್ನ ಬರೀಲಿಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಬಹಳ ಓದಲಿಕ್ಕೆ ಬಹಳ ಇಷ್ಟಪಡ್ತಾ ಇದ್ದೆ ಸರ್. ಆರಂಭಿಕವಾಗಿ ನಾನು ವಿಶೇಷವಾಗಿ KP Poornachandra Tejaswi ಅವರ ಸಾಕಷ್ಟು ಕೃತಿಗಳನ್ನ ಓದ್ತಾ ಓದ್ತಾ ಬಂದಾಗ ಸಹಜವಾಗಿ ಅಲ್ಲಿ ಒಬ್ಬ ಕುವೆಂಪು ಅವರ ಮಾತು ಬರ್ತದೆ, ಒಬ್ಬ ವ್ಯಕ್ತಿ ಜ್ಞಾನವನ್ನ ಪಡ್ಕೊಳ್ಬೇಕಂದ್ರೆ ಓದ್ಲಿಕ್ಕೆ ಹೋಗ್ಬೇಕು, ಅದೇ ವ್ಯಕ್ತಿ ಚರ್ಚೆ ಮಾಡ್ತಾ ಮಾಡ್ತಾ ಆ ಜ್ಞಾನ ಗಟ್ಟಿ ಆಗ್ತದೆ. ಒಬ್ಬ ವ್ಯಕ್ತಿ ನಿಜವಾಗಿಯೂ ಪರಿಪೂರ್ಣ ಆಗ್ಬೇಕಂದ್ರೆ ಅವನು ಬರಹಕ್ಕೆ ಇಳಿಬೇಕು ಅಂತಕ್ಕಂಥ ಒಂದು ಮಾತು ಪ್ರೇರಣೆಯಾಗಿ ಆ ಓದಿನಿಂದ, ಓದಿದ ವಿಚಾರಗಳಿಂದ ಬರವಣಿಗೆಗೆ ನಾನು ಬರಬೇಕು ಎಂಬ ಆಸಕ್ತಿ ನನಗೆ ಬಂತು ಸರ್.
ಹೌದಾ ಸರ್. ಈಗ ತಾವು ಆರಂಭಿಸಿದ್ರಿ, ಏನು ಕವಿತೆಯಿಂದ ರಚನೆ ಮಾಡೋದ್ರಿಂದ ಆರಂಭಿಸಿದ್ರು ಅಥವಾ ನೀವು ಆರ್ಟಿಕಲ್ ಈ ರೀತಿ ಬರಿತಾ ಏನಾದ್ರು?
ಆರಂಭಿಕವಾಗಿ ನನಗೆ ಖುಷಿ ಕೊಟ್ಟದ್ದು ಮತ್ತು ದಕ್ಕಿದ್ದು ಏನಂದ್ರೆ, ನನ್ನ ಮನಸ್ಸಿಗೆ ಬಹಳ ಸುಲಭವಾಗಿ ನನ್ಗೆ ಗೊತ್ತಿಲ್ಲದೇನೆ ನನಗೆ ಕವಿತೆನೇ ದಕ್ಕ ಶುರುವಾಯಿತು. ಹಾಗಾಗಿ ಕವಿತೆಗಳನ್ನೇ ನಾನು ಆರಂಭಿಕವಾಗಿ ಬರೀಲಿಕ್ಕೆ ಪ್ರಾರಂಭ ಮಾಡಿದೆ ಸರ್.
ಈ ತಾವು ಬರಿತಕ್ಕಂಥ ಕವಿತೆ ಸರ್, ದ್ವಿಪದಿಯೋ ಏನ ತ್ರಿಪದಿಯೋ ಅಥವಾ ನವ್ಯ ಈ ರೀತಿ ಇರ್ತವ, ಪ್ರೇಮ ಸಾಹಿತ್ಯ ಏನೋ ಮಕ್ಕಳ ಸಾಹಿತ್ಯ?
ಆಲ್ಮೋಸ್ಟ್ ನಾವು ದ್ವಿಪದಿ ತ್ರಿಪದಿಗಂತ ಏನು ಸೀಮಿತವಾಗಿ ಬರ್ದಿಲ್ಲ ಸರ್. ನನ್ನ ಭಾವನೆಗಳನ್ನ ಮನಸ್ಸಿಗೆ ಅನಿಸಿದಾಗ, ಆ ಒಂದು ವಿಷಯವನ್ನು ಓದಿದಾಗ, ನನಗೆ ಸಮಾಜದಲ್ಲಿ ಒಂದಿಷ್ಟು ವಿಚಾರಗಳನ್ನು ನೋಡಿದಾಗ ಅನಿಸಿದ್ದನ್ನ ನನ್ನ ನವ್ಯವಾಗಿ ಬರೀಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಅದನ್ನ ಓದಿದ ಓದುಗರೇ ಹೇಳಬೇಕು ಅದು ಯಾವ ಕವಿತೆಗೆ ಸಾಲಿಗೆ ಸೇರ್ತದೆ ಅಂತ.
ಒಟ್ಟಾರೆ ನಿಮ್ಮ ಕವಿತೆಗಳಲ್ಲಿ ಸಾಮಾಜಿಕ ಚಿಂತನೆ
ಇದೆ ಸರ್, ಡೆಫಿನೆಟ್ಲಿ ಪ್ರೀತಿ ಇದೆ, ಸಾಮಾಜಿಕ ಚಿಂತನೆ ಇದೆ, ಆ ವಿಡಂಬನೆ ಇದೆ. ಪ್ರತಿಯೊಂದನ್ನು ನನಗೆ ಸಾಧ್ಯವಾದಾಗ ನನಗೇನ್ ಅನಿಸ್ತದೋ ಅದನ್ನ ಬರೀಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಇದುವರೆಗೂ.
ಈ ತಾವು ಮೊದಲೇ ಬರೆದಂತ ಕವಿತೆ ನೆನಪಿದೆಯಾ ಯಾವ್ದು ಅಂತಂದು?
ನಾನು ಮೊಟ್ಟ ಮೊದಲಿಗೆ ಬರೆದಂತ ಕವಿತೆ ಯಾವ್ದಂತಂದ್ರೆ ಚುಟುಕಾಗಿ ನಾನು ಪ್ರಾರಂಭಿಸಿದ್ದೆ.
ಮೊದಲು ಆರಂಭ ಆಗದೆ
ಆರಂಭದಲ್ಲಿ ಚುಟುಕ್, 4 ಸಾಲುಗಳ ಚುಟುಕಿನಿಂದ ಪ್ರಾರಂಭವಾಗಿ ನಾನು ಬರೆದಂತ ಮೊಟ್ಟ ಮೊದಲ ಕವಿತೆ ಸೀತಾರಾಮ ಅಂತ ಕವಿತೆ. ಆ ಸೀತಾರಾಮ ಕವಿತೆಯನ್ನ ನಾನು ಕನಕಗಿರಿ ಉತ್ಸವದಲ್ಲಿ ಓದಿದಾಗ ಅದಕ್ಕೆ ಬಹಳ ಮೆಚ್ಚುಗೆ ವ್ಯಕ್ತ ಆಯ್ತು. ಆಗ ನನಗೆ ಓದಿದ ಮತ್ತು ಆಲಿಸಿದ ಕೆಲವು ವ್ಯಕ್ತಿಗಳು ನೀಡಿದ ಪ್ರೋತ್ಸಾಹದಿಂದ ನಾನೊಂದಿಷ್ಟು ಪತ್ರಿಕೆಗಳಿಗೆ, ವಿಶೇಷವಾಗಿ ತುಂಗಾ ಕಿರಣಕ್ಕಾಗ್ಬೋದು, ಪ್ರಜಾಪರ್ವಕ್ಕಾಗ್ಬೋದು, ಈ ಲೇಖನಿಗಾಗ್ಬೋದು ಬರಿತಾ ಹೋದೆ ಸರ್.
ಈಗ ಅಂದ್ರೆ ಈಗ ತಾವು ಎಷ್ಟು ವರ್ಷ ಆಯ್ತು ಸರ್ ಈಗ ತಾವು ಈಗ ಆರಂಭ ಮಾಡಿದ್ದೆ ಇದ್ರೊಳಗೆ ಆಸಕ್ತಿ?
ಈಗಾಗಲೇ 8ರಿಂದ 10 ವರ್ಷ ಬರೆದಿದ್ದೀನಿ. ಪುಸ್ತಕ ತರುವ ಧೈರ್ಯವನ್ನು ಮಾತ್ರ ಮಾಡ್ಲಿಕ್ಕೆ ಆಗಿಲ್ಲ ನನ್ನ ಕೈಲಿ.
ಏಕ ಅನ್ಬೋದು ಅಂತ?
ಏನೋ ಇನ್ನೂ ಏನಾರು ಮಾಡ್ಲಿಕ್ಕಿದೇನೋ ಏನೋ ಅಂತ. ಅದರ ಜೊತೆಗೆ ಆ ವಲಯದಲ್ಲಿ ನಾನು ಹೆಚ್ಚು ಕವಿತೆಗಳನ್ನು ಓದಿದಾಗ ಇನ್ನೂ ಒಂದಿಷ್ಟು ನಾನು ಕೆಲಸ ಮಾಡಬೇಕಾಗಿದೆ ನನ್ನ ಸಾಹಿತ್ಯದ ಮೇಲೆ ಅಂತ ನನ್ನ ಭಾವನೆ.
ಈ ಸರ್ ತಾವು ಎಷ್ಟು ಕವಿತೆಗಳನ್ನ ಈಗಾಗಲೇ ರಚನೆ ಮಾಡಿದ್ದೀರಿ?
80ಕ್ಕೂ ಹೆಚ್ಚು ಕವಿತೆಗಳನ್ನು ರಚಿಸಿದ್ದೇನೆ.
80. ಈ ಇದು ಕತೆ ಬರ್ಲಿಕ್ಕೆ ಆರಂಭಿಸಿದ್ದು?
ಕತೆ ನನ್ನ ಬಹಳ ಇಷ್ಟವಾದ ಕ್ಷೇತ್ರ. ಯಾಕಂದ್ರೆ ಕತೆಗಳ ಮೂಲಕ ನಾವು ಸಮಾಜಕ್ಕೆ ನಾವು ಏನು ಹೇಳಲಿಕ್ಕೆ ಹೊರಟಿದೀವಿ ಆ ವಿಚಾರಗಳನ್ನು ತಲುಪಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಆ KP Poornachandra ತೇಜಸ್ವಿಯವರ ಹಲವಾರು ಕತೆಗಳನ್ನ ಓದಿದಾಗ, ಅದೇ ರೀತಿ KN ಗಣೇಶಯ್ಯರವರ ಕತೆಗಳನ್ನು ಓದಿದಾಗ ನನಗನ್ಸಿದ್ದು. ಹಾಗಾಗಿ ನಾನು ಕತೆಗಳ ಮೂಲಕ ಒಂದಿಷ್ಟು ವಿಚಾರಗಳನ್ನು ತಲುಪಿಸ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕತೆಗಳಿಗೆ ನಾನು ಬಹಳ ಪ್ರೀತಿಸಲಿಕ್ಕೆ ಇಷ್ಟಪಡ್ತಾ ಇರೋದು.
ಅಂದ್ರೆ ಅವು ಏನ್ ದೀರ್ಘ ಸಾಲಿನ ಕತೆಗಳನ್ನು ಅಥವಾ ಏನ ಕಡಿಮೆ ಸಣ್ಣ ಕತೆಗಳನ್ನು?
ಸಣ್ಣ ಕತೆಗಳು ಸರ್, ಸಣ್ಣ ಕತೆಗಳ ಮೇಲೆ ಹೆಚ್ಚು. ಯಾಕಂದ್ರೆ ಇಂದಿನ ಕಾಲಘಟ್ಟದಲ್ಲಿ ಬಹಳ ಸಮಯ ಓದಿಗಾಗಿ ಕೊಡೋದಕ್ಕೆ ಕಡಿಮೆ ಅಲ್ಲ.
ಸಮಯ ಹಿಡಿದು ಓದೋರಿಗೆ.
ಹಾಗಾಗಿ ಸಣ್ಣ ಕತೆಗಳ ಮೂಲಕ ಜನ ಒಂದಿಷ್ಟು ಓದುಗರನ್ನ ನಾನು ತಲುಪಬೇಕಂತ ಭಾವಿಸ್ತೀನಿ ಸರ್.
ಈ ಆಲ್ರೆಡಿ ಇವು ಎಷ್ಟು ಕತೆಗಳನ್ನ ರಚಿಸಿದ್ರಿ ಸರ್ ಇವಾಗ?
ಈಗಾಗಲೇ 8ರಿಂದ 10 ಕತೆಗಳನ್ನ ನಾನು ಬರೆದಿದ್ದೇನೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಹೇಳೋದಾದ್ರೆ ಮೊದಲನೇ ಒಳ ನೆನಪಿನಲ್ಲಿ ಅಂತ ಮೊದಲನೇ ಕತೆ, ಪ್ರೀತಿಯ ಆಮಂತ್ರಣ ಅಂತ ಬರೆದಿದ್ದೀನಿ. ಆ ಪುಸ್ತಕವೇ ಅಂತ ಆಗಿದೆ. ಇನ್ನೂ ಕೆಲವು ಕತೆಗಳನ್ನು ಬರೀತಾ ಇದ್ದೀನಿ ಸರ್.
ಈ ಮಕ್ಕಳ ಸಾಹಿತ್ಯ ಅದು ಅವುಗಳ ಏನಾದ್ರು ತಾವು ಬರೆದಿದ್ರ?
ಮಕ್ಕಳ ಸಾಹಿತ್ಯ ಸಹಜವಾಗಿ ನಾನು ಶಿಕ್ಷಕ ವೃತ್ತಿಯಲ್ಲಿರೋದ್ರಿಂದ ಆ ಮಗುವಿನ ಕನ್ಸರ್ನ್ ಇರ್ತಕ್ಕಂಥ ಕತೆಗಳನ್ನಿದ್ದೀನಿ.
ಅದೇ.
ಆದ್ರೆ ಸಪ್ರೇಟ್ ಆಗಿ ಬೈಫರ್ಕೇಶನ್ ಮಕ್ಕಳಿಗೆ ಅಂತಾನೆ ಮಾಡಿಲ್ಲ. ಆ ಮಕ್ಕಳ ಕತೆಗಳು ಕೂಡ ಈ ಕಥೆಗಳಲ್ಲಿ ಒಳಗೊಂಡು ಬರೀತಾ ಇದ್ದೇನೆ.
ಒಳಗೊಂಡು ಬರ್ತಾ ಇದ್ದಾರೆ ಸರ್.
ಹಾಂ.
ಒಳ್ಳೆ ಸರ್, ತಮ್ಮ ಕೃಷಿ ಕಾರ್ಯ ಹೀಗೆ ಮುಂದುವರಿಯಲಿ. ಈಗ ತಾವು ಕವಿತೆ ವಾಚಿಸಲು ಇಚ್ಛಿಸುವ ಶೀರ್ಷಿಕೆ ಹೆಸರು ಮತ್ತು ಆ ಕವಿತೆ ಹುಟ್ಟಲು ಅದ್ರ ಭಾವಾರ್ಥ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
Definitely thank you. ನಾನು ವಿಶೇಷವಾಗಿ ಇವತ್ತು ತಮ್ಮ ಒಂದು ಕಾವ್ಯಭಾನು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದಿದ್ದಕ್ಕೆ, ನನ್ನನ್ನು ಕೂಡ ಕವಿ ಅಂತ ಭಾವಿಸಿ ನನ್ನನ್ನು ಪರಿಚಯಿಸಲಿಕ್ಕೆ ತಾವು ಕರೆದಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತಾ, ಫಸ್ಟ್ಗೆ ನಾನು ಇವತ್ತು ಒಂದು ಓದತಕ್ಕಂಥ ಕವಿತೆಯ ಶೀರ್ಷಿಕೆ ಏನಪ್ಪ ಅಂತಂದ್ರೆ, ನಮಗೆ ಹುಚ್ಚರು ಬೇಕಾಗಿದ್ದಾರೆ ಅಂತ.
ಹ್ಮ್
ನಮಗೆ ಹುಚ್ಚರು ಬೇಕಾಗಿದ್ದಾರೆ ಎಂಬ ಕವಿತೆಯನ್ನು ರಚಿಸ್ಲಿಕ್ಕೆ ನಂಗೆ ಮುಖ್ಯ ಪ್ರೇರಣೆ ಏನಂತಂದ್ರೆ, ನನ್ನ ಸ್ನೇಹಿತೆ ನಾಗಶ್ರೀ ಅಂತ, ಅವರ ಪತಿ ಒಬ್ರು ಕಿಶೋರ್ ಅಂತ ಫಾರೆಸ್ಟ್ ಆಫೀಸರಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಅವರ ಇಬ್ಬರು ದಂಪತಿಗಳಿಗೆ ಒಂದು ಮಗು ಹುಟ್ಟಿದೆ. ಆ ಮಗುವಿನ ಹೆಸರು ಕೀರ್ತನ ಅಂತ, ಹೆಣ್ಣು ಮಗು.
ಹ್ಮ್
ಆ ಮಗುವಿಗೆ SMA 2 atrophy ಅಂತಕ್ಕಂಥ ಒಂದು ಅನಾರೋಗ್ಯ ಉಂಟಾದಂಥ ಸಂದರ್ಭದಲ್ಲಿ ಆ ಮಗುವಿಗೆ ಅದು ಜೆನೆಟಿಕ್ ಪ್ರಾಬ್ಲಮ್ ಇಂದ ಬರ್ತದೆ, ಡಿಸಾರ್ಡರ್ ಇಂದ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮಗುವಿನ ಆರೋಗ್ಯ ಸುಧಾರಣೆ ಆಗ್ಬೇಕಂದ್ರೆ ಅದಕ್ಕೆ ಅಮೇರಿಕಾದಿಂದ ತೆಗೆದುಕೊಂಡು ಬಂದಂಥ ಔಷಧಿಯನ್ನೇ ಕೊಡಬೇಕು. ಅದು ಸುಮಾರು ಅದರ ವೆಚ್ಚ 16 ಕೋಟಿ ರೂಪಾಯಿ ಆಗುತ್ತಂತೆ ಹೇಳಿದಾಗ ಆ ತಂದೆ ತಾಯಿಗಳು ಆ ಮಗುವಿನ ಜೀವವನ್ನ ಉಳಿಸ್ಲಿಕ್ಕೆ ಸಾಕಷ್ಟು ಪರದಾಡ್ತಾ ಇದ್ರು.
ಹ್ಮ್ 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 ಹ್ಮ್
ವಿಶೇಷವಾಗಿ ಎಷ್ಟೋ ಜನರು ಏನಂತಂದ್ರೆ ಆ ವಿಷಯಕ್ಕೆ ನಾವು ಒಂದಿಷ್ಟು ಸಹಕಾರ ನೀಡಲಿಕ್ಕೆ, ಸಹಾಯ ನೀಡಲಿಕ್ಕೆ ನಾವು ನಿಂತಾಗ 16 ಕೋಟಿ ರೂಪಾಯಿಯನ್ನ ಆ ಒಂದು ಮಗುವಿಗೆ ವ್ಯಯ ಮಾಡೋದಕ್ಕಿಂತ ಸಾಕಷ್ಟು ಜನರ ಜೀವನವೇ ಬದುಕಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನಮ್ಮನ್ನ ಆ ಒಂದು ಕೆಲಸಕ್ಕೆ ಕೈ ಹಾಕಿ
ಹ್ಮ್ ಹ್ಮ್ ಹ್ಮ್. ಈ ಉದಾರಿಗಳನ್ನ ಸೆಳಿಲಿಕ್ಕೋಸ್ಕರ ಅದು ಹುಚ್ಚು
ಆ ರೀತಿ ಮನೋಭಾವ ಬಂತು. ಅದರ ನಂತರ ಏನಪ್ಪಾ ಅಂತಂದ್ರೆ ಆ ಮಗುವಿಗೆ ಆ ತಂದೆ ತಾಯಿಗಳಿಗೆ ಒಂದು ಆಪ್ಷನ್ನೇ ಇಲ್ಲ.
ಹ್ಮ್
ಏನಪ್ಪಾ ಅಂತಂದ್ರೆ ಆ ಜೆನೆಟಿಕ್ ಪ್ರಾಬ್ಲಮ್ ಆಗಿರೋದ್ರಿಂದ ಇನ್ನೊಂದು ಮಗುನ ಪಡ್ಕೊಂಡ್ರು ಕೂಡ ಅವ್ರು 16 ಕೋಟಿ ರೂಪಾಯಿಯನ್ನ ಆ ಮಗುವಿಗೆ ಮೀಸಲಾಗಿರಿಸ್ಬೇಕಾಗ್ತದೆ.
ಓಹೋ ಈ ರೀತಿ.
ಸೊ ಆ ದೃಷ್ಟಿಕೋನದಿಂದ ಆ ಮಗುವನ್ನ ನಾವು ಉಳಿಸ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಜನರನ್ನ, ದಾನಿಗಳನ್ನ ಸೆಳೆಯುವ ಉದ್ದೇಶಕ್ಕಾಗಿಯೇ ಈ ಒಂದು ಕವಿತೆಯನ್ನ ರಚಿಸಿದ್ದೇನೆ.
ಹ್ಮ್ ಹೌದು ಸರ್, ವಾಚನ ಮಾಡಿ sir.
ಹಾಂ, thank you sir. Start ಮಾಡ್ತೀನಿ ಸರ್.
ಹಾ.
ನಮಗೆ ಹುಚ್ಚರು ಬೇಕಾಗಿದ್ದಾರೆ ಎಂಬ ಕವಿತೆಯ ಶೀರ್ಷಿಕೆ ಉಳ್ಳ ಒಂದು ಕವಿತೆಯನ್ನು ನಾನು ಓದಲಿಕ್ಕೆ ಇಷ್ಟಪಡ್ತಿದ್ದೇನೆ. ಹುಚ್ಚರು ಬೇಕಾಗಿದ್ದಾರೆ ನಮಗೆ ಹುಚ್ಚರು, ಒಳ್ಳೆಯ ಕೆಲಸವ ಮಾಡಲೊರಟರೆ, ಒಳ್ಳೆಯ ಕೆಲಸವ ಮಾಡಲೊರಟರೆ ಮುಂದೆ ಏನು ಕೆಟ್ಟದ್ದಾಗಬಹುದೆಂಬ ಆಲೋಚನೆ ಮಾಡದ ಹುಚ್ಚರು. ಹುಚ್ಚರು ಬೇಕಾಗಿದ್ದಾರೆ ನಮಗೆ, ಹುಚ್ಚರು ಬೇಕಾಗಿದ್ದಾರೆ. ಒಂದು ಮಗುವಿನ ಸಮಸ್ಯೆ ನನ್ನ ಸಮಸ್ಯೆ ಎಂದು ಭಾವಿಸುವ ಹುಚ್ಚರು, ಈ ಸಮಾಜದ ಮಾನವೀಯತೆಯ ಉಳಿಸಲು ಇಚ್ಛಿಸುವ ಹುಚ್ಚರು. ಹುಚ್ಚರು ಬೇಕಾಗಿದ್ದಾರೆ ನಮಗೆ, ಹುಚ್ಚರು ಬೇಕಾಗಿದ್ದಾರೆ. ಸ್ವಸ್ಥ ಸಮಾಜವಿದೆ ಎಂದು ಎಚ್ಚರಿಸುವ ಹುಚ್ಚರು ಬೇಕಾಗಿದ್ದಾರೆ. ಸ್ವಸ್ಥ ಸಮಾಜವಿದೆ ಎಂದು ಎಚ್ಚರಿಸುವ ಹುಚ್ಚರು ಬೇಕಾಗಿದ್ದಾರೆ. ಸುತ್ತಮುತ್ತಲು ನಡೆಯುವ ಪ್ರತಿ ನೋವಿಗೂ ಸ್ಪಂದಿಸುವ ಹುಚ್ಚರು ಬೇಕಾಗಿದ್ದಾರೆ. ಒಳ್ಳೆಯದನ್ನು ಮಾಡಲೊರಟರೆ ಒಳ್ಳೆಯದನ್ನು ಮಾಡುವವರಿಗೆ ಹುಚ್ಚರೆಂದರೆ ಅಂತಹ ಹುಚ್ಚರೇ ನಮಗೆ ಬೇಕಾಗಿದ್ದಾರೆ. ಹುಡುಕುತ್ತಿದ್ದೇವೆ ನಿಮಗಾಗಿ, ಹುಡುಕುತ್ತಿದ್ದೇವೆ ನಿಮಗಾಗಿ, ದಯವಿಟ್ಟು ಬನ್ನಿ ಬೇಗನೆ. ಇನ್ನೊಂದಿಷ್ಟು ಜನರಿಗೆ ಮಾನವೀಯತೆಯ ಹುಚ್ಚಿಡಿಸಬೇಕಾಗಿದೆ, ಇನ್ನೊಂದಿಷ್ಟು ಜನರಿಗೆ ಮಾನವೀಯತೆಯ ಹುಚ್ಚಿಡಿಸಬೇಕಾಗಿದೆ. ನಮಗೆ ಹುಚ್ಚರು ಬೇಕಾಗಿದ್ದಾರೆ. ದಯವಿಟ್ಟು ಕಳುಹಿಸಿಕೊಡಿ ವಿಳಾಸವಿದ್ದರೆ, ದಯವಿಟ್ಟು ಕಳುಹಿಸಿಕೊಡಿ ವಿಳಾಸವಿದ್ದರೆ, ನಮಗೆ ಹುಚ್ಚರೇ ಬೇಕಾಗಿದ್ದಾರೆ. ಇದೇ ಕವಿತೆ ಸರ್.
ಅದ್ಭುತ ಇದೆ ಸರ್. ಇದು ಮಾನವೀಯ ಮೌಲ್ಯಗಳುಳ್ಳಂಥ ಹುಚ್ಚರು ಬೇಕಾಗಿದ್ರೆ ಅದನ್ನು ಬಿತ್ತನೆ ಮಾಡಲು ಅಂತಾರ ಬೇಕಾಗಿದೆ ಅಂತ ತಮ್ಮ ಕವಿತೆ ಪ್ರೇರಣೆ ಐತಿ. ತುಂಬಾ ಚೆನ್ನಾಗಿದೆ ಸರ್. ಹೀಗೆ ಮುಂದುವರಿಯಲಿ. ಆದಷ್ಟು ಬೇಗ ತಮ್ಮದೇ ಆದ ಕೃತಿ ಸಾರಸ್ವತ ಲೋಕಕ್ಕೆ ಆದಷ್ಟು ಬೇಗ ಅರ್ಪಣೆ ಮಾಡಿ. ನಮ್ಮ ವೇದಿಕೆಯು ನಿಮ್ಮಂಥ ಯುವ ಕವಿಗಳನ್ನು ಪರಿಚಯಿಸುವ ಕಾರ್ಯ ಮಾಡ್ತಾ ಇದೆ. ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ಚಾನಲ್ ವಾಹಿನಿಗೆ ಬಂದು ಆಗಮಿಸಿ ತಮ್ಮ ಕವಿತೆ ವಾಚನ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you sir. ನಿಜವಾಗಿಯೂ ತಮ್ಮ ಕಾವ್ಯಭಾನು ಒಂದು ಕಾರ್ಯಕ್ರಮದಲ್ಲಿ ನನ್ನಂತ ಒಬ್ಬ ಹೊಸಬನಿಗೆ ಅವಕಾಶ ಮಾಡಿಕೊಟ್ಟು ನನಗೊಂದಿಷ್ಟು ಹಾರೈಸಿದ್ದಕ್ಕೆ ನಿಜವಾಗ್ಲೂ ತುಂಬ ಹೃದಯ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ.
ನಮ್ಮ ವಾಹಿನಿಯ ವತಿಯಿಂದ ಪುಸ್ತಕ ಕೊಡಿ.
Thank you sir, thank you.
ವೀಕ್ಷಕರೇ, ಮುಂದಿನ ಭಾನುವಾರ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.